ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಬಸ್ ನಿಂದ ಬಿದ್ದು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವಿದ್ಯಾರ್ಥಿನಿಗೆ ಪರಿಹಾರ ವಿತರಿಸುವಂತೆ ಎಬಿವಿಪಿ ವತಿಯಿಂದ ರಸ್ತೆ ಬಂದ್ ಮಾಡಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಗದಗ ಜಿಲ್ಲೆ ಮುಂಡ್ರಿಗಿ ಕಾಲೇಜು ವಿದ್ಯಾರ್ಥಿನಿ ಚೈತ್ರಾ ಶಿವಪ್ಪ ಗಡಾದೆಂಬ ವಿದ್ಯಾರ್ಥಿನಿಯು ಆಗಸ್ಟ್ 1ರಂದು ಬಸ್ನಲ್ಲಿ ಕಾಲೇಜಿಗೆ ತೆರಳುತ್ತಿದ್ದಾಗ ಕಾಲೇಜ್ ಹತ್ತಿರ ಬಸ್ ಸ್ಟಾಪ್ ಇದ್ದರೂ ಸಹ ಬಸ್ ನಿಲ್ಲಿಸದೇ ಇರುವುದರಿಂದ ವಿದ್ಯಾರ್ಥಿನಿ ಬಸ್ಸಿನಿಂದ ಕೆಳಗೆ ಇಳಿಯುವಾಗ ಬಿದ್ದು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅವಳ ಚಿಕಿತ್ಸೆಗೆ ಸೂಕ್ತ ಪರಿಹಾರ ಒದಗಿಸಬೇಕು ಎಂದು ಎಬಿವಿಪಿ ವಿದ್ಯಾರ್ಥಿ ಪರಿಷತ್ ಸಂಘಟನೆಯ ವತಿಯಿಂದ ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನೆಯ ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಅಪರ ಜಿಲ್ಲಾಧಿಕಾರಿ ಅನ್ನಪೂರ್ಣ ಮುದುಕಮ್ಮನವರ್ ಅವರು ಪ್ರತಿಭಟನಾಕಾರ ಸ್ಥಳಕ್ಕೆ ಧಾವಿಸಿ ಸಮಾಧಾನಪಡಿಸಿ ಸೂಕ್ತ ಪರಿಹಾರ ಒದಗಿಸುವುದಾಗಿ ಭರವಸೆ ನೀಡಿದರು. ಇದರಿಂದ ಪ್ರತಿಭಟನಾಕಾರರು ತಮ್ಮ ಪ್ರತಿಭಟನೆಯನ್ನು ಹಿಂಪಡೆದರು. ವೀರೇಶ್ ಗುಗ್ಗರಿ, Bheem Dhwani News 7.
ಮನೆ ಪರಿಸ್ಥಿತಿ, ಅವರ ಕೆಳವರ್ಗದ ಕುಟುಂಬಕರು, 2 ಎಕರೆ ಹೊಲ ಐತಿ, ಜೋರ್ ಮಳಿ ಬಂದ ಬಿತ್ತಿದ ಬೆಳೆನೂ ಹಾಳಾಗೈತಿ. ಅವ್ರಣ್ಣ ಗೌಂಡಿ ಕೆಲಸ ಮಾಡ್ತಾನ, ಇಬ್ರಣ್ಣ ಇಬ್ರು ಗೌಂಡಿ ಕೆಲಸ ಮಾಡ್ತಾರ. ಅವ್ರಿಗೆ ದಿನಕ್ಕೆ ಬರೀ ICU charge 20,000. ಇದು ಎಷ್ಟು ದಿನ ಹೋಗುತ್ತೆ ಕೇಸ್? 1 ತಿಂಗಳು ಹೋಗುತ್ತೋ, 2 ತಿಂಗಳು ಹೋಗುತ್ತೋ, 5 ತಿಂಗಳು ಹೋಗುತ್ತೋ, ವರ್ಷ ಹೋಗುತ್ತೋ, 10 ವರ್ಷ ಹೋಗುತ್ತೋ, ಅಲ್ಲಿ ಮಟ್ಟ ಅನ್ನ ತಿಂದ್ರಲ್ಲ ರೊಕ್ಕ ಇಲ್ಲ ಅವ್ರ ಕಡೆ ತೋರ್ಸಾಕ ಯಾರು ತುಂಬ್ತಾರ? ಅದಕ್ಕೆ ಮೇಡಮ್ ಅವ್ರು ಬಂದಾರ. ನಾವು ಆಗಲಿಂತ್ರನು ರೊಕ್ಕ ಬರಸ್ರಿ, ರೊಕ್ಕ ಬರಸ್ರಿ, ರೊಕ್ಕ ಬರಸ್ರಿ. ವಿಭಾಗ ನಿಯಂತ್ರಣಾಧಿಕಾರಿ ಬಂದರು, ತಹಸೀಲ್ದಾರ್ ಬಂದರು, ಎಲ್ಲರಿಗೂ ನಾವು ಶಾಂತಿ ರೀತಿಯಲ್ಲೇ ಮನವಿ ಮಾಡಿದ್ವಿ. ಅವರು ಯಾರು ತಮ್ಮ ಮೇಲೆ ಹಾಕೊಳ್ಳಿಲ್ಲ, ಬೇಜವಾಬ್ದಾರಿ ಉತ್ತರ ಕೊಟ್ಟರೆ ಎಲ್ಲರೂ ನಾವು ಸಾಕ್ಷಿ ಅದೀವಿ, ಸಾಕ್ಷಿ.